ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ನಮಸ್ಕಾರ ಹೇಳೋದು ನಮ್ಮ ಎರಡು ಅಂಗೈಯಿಂದ ಜೋಡಣೆಯಿಂದ ನಮಸ್ಕಾರ ಆಗ್ತದೆ. ಈ ಅಂಗೈಯಲ್ಲಿ, ಎರಡು ಅಂಗೈಯಲ್ಲಿ ಪ್ರಾಣವಾಯು ತುಂಬ ತುಂಬಿ ತುಳುಕ್ತಾ ಇರ್ತದೆ. ಇದು ಯಾರ ಕೈಯಲ್ಲಿ ಜಾಸ್ತಿ ಇರ್ತದೆ ಅಂದರೆ, ಯಾರು ಸಾತ್ವಿಕರಾಗಿರ್ತಾರೆ, ಯಾರು ಧ್ಯಾನ ಪ್ರಾಣಾಯಾಮ ಯೋಗ ಎಲ್ಲ ಮಾಡಿಕೊಂಡಿರ್ತಾರೆ, ಅವರ ಕೈಯಲ್ಲಿ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಒಬ್ಬನು ನಮಸ್ಕಾರ ಮಾಡಿದಾಗ ಆಯುಷ್ಮಾನ್ ಭವ, ವಿದ್ಯಾಬುದ್ಧಿ ಬಲಪ್ರಾಪ್ತಿರಸ್ತು, ಮನಸೋಭಿಷ್ಟ ಫಲಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡ್ತೀವಿ. ಅದರ ಅರ್ಥ ಏನು? ಇಲ್ಲಿರುವಂತಹ ಪ್ರಾಣವಾಯು ಶಕ್ತಿ ಅವನ ಮೇಲೆ ಹೋಗಲಿ ಅಂತ. ಆಗ ಎದುರುದ್ದವನು ಏನು ಹೇಳಬೇಕು ಅಂತಲ್ವ, ಅವನು ವಹಿಸ್ಕೊಳ್ಬಾರ್ದು ಅದನ್ನು. ಕೂಡಲೇ ನಾರಾಯಣ ಬಿಡಬೇಕು, ಶ್ರೀಮನ್ನಾರಾಯಣ ಬಿಟ್ಬಿಡ್ಬೇಕು ಅದನ್ನು. ಅದನ್ನು ವಹಿಸಿಕೊಂಡರೆ ನಮ್ಮಲ್ಲಿರುವಂತಹ ಈ ಪ್ರಾಣಶಕ್ತಿ ಅವನಿಗೆ ಪಾಸಾನ ಆಗ್ತದೆ, ನಮ್ಮಲ್ಲಿ ಪ್ರಾಣಶಕ್ತಿ ಕಮ್ಮಿ ಆಗ್ತದೆ. ಅದಕ್ಕೋಸ್ಕರ ಅವನು ಕಳಿಸಿದಂತಹ ಯಾವ ಒಂದು ನಮಸ್ಕಾರವನ್ನು, ಅಭಿವಾದನವನ್ನು ನಾವು ಅದನ್ನು ಸ್ವೀಕರಿಸದೆ ಆ ಟೈಮಲ್ಲಿ, ಆ ಸಮಯದಲ್ಲಿ ದೇವರನ್ನು ಸ್ಮರಣೆ ಮಾಡಿಕೊಂಡರೆ ಅದು ಸೀದಾ ಶ್ರೀಮನ್ನಾರಾಯಣನಿಗೆ ಸೇರ್ತದೆ, ಶ್ರೀಹರಿಗೆ ಸೇರ್ತದೆ, ವಿಷ್ಣುವಿಗೆ ಸೇರ್ತದೆ. ಇದರಿಂದ ಏನಾಗ್ತದೆ ನಮಗೆ? ಡೈರೆಕ್ಟ್ ಅಲ್ಲಿಂದಲೇ ನಮಗೆ ಆ ಶಕ್ತಿ ಪಾಸಾನ ಆಗ್ತದೆ, ಅವನ ಅನುಗ್ರಹ ಆಗ್ತದೆ. ಆದ ಕಾರಣ ನಮಸ್ಕಾರ ಮಾಡಬೇಕಾದರೆ, ಅಭಿವಾದನ ಮಾಡಬೇಕಾದರೆ ನಾವು ಆ ಸಮಯದಲ್ಲಿ ದೇವರ ಸ್ಮರಣೆ ಮಾಡಿಕೊಂಡ್ರೆ ಅದು ದೇವರಿಗೆ ಸೀದಾ ಹೋಗ್ತದೆ. ಮತ್ತು ಏನಂದರೆ, ಒಂದು ಶಾಸ್ತ್ರ ಅಲ್ಲ, ಇದೊಂದು ನಾಣ್ಣುಡಿ ಹೇಳ್ತದೆ, ದುರ್ಜನಂ ಪ್ರಥಮಂ ವಂದೇ ಸಜ್ಜನಂ ತದನಂತರಂ ಅಂತೇಳಿ. ದುರ್ಜನರಿಗೆ ಮೊದಲು ನಮಸ್ಕಾರ ಮಾಡಬೇಕಂತ ಅಂದರೆ ಅವರನ್ನು ದೂರ ಇಟ್ಟಿರಬೇಕು. ಅವನು ನಮಸ್ಕಾರ ಮಾಡದಿದ್ದರೆ, ನೋಡಿದೆಯಾ ನನ್ನನ್ನು ಮರೆತು ಬಿಟ್ಟಿದ್ದಾನೆ, ಅವನಿಗೆ ಆ ಥರ ಮಾಡಿದ್ದೀನಿ, ನಾನು ಈ ಥರ ಮಾಡಿದ್ದೀನಿ, ಅವನಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀನಿ, ಮರೆತು ಬಿಟ್ಟಿದ್ದಾನೆ, ಒಂದು ಕೈ ಮುಗಿಗೆ ಏನಾಗಿತ್ತು ಅವನಿಗೆ, ಏನು ಬಂತು ಅವನಿಗೆ ದಾಡಿ, ಈ ಥರ ಎಲ್ಲ ಅವನ ಮನಸ್ಸಲ್ಲಿ ಯೋಚನೆ ಬರ್ತದೆ. ಆವಾಗ ಏನು ಬರ್ತದೆ, ಏನು ಮಾಡ್ತಾನೆ ಆವಾಗ? ಅವನಿಗೆ ಕೆಟ್ಟದ್ದು ಮಾಡಲಿಕ್ಕೆ ಯೋಚನೆ ಮಾಡ್ತಾನೆ. ಆದ ಕಾರಣ ಅಂಥವರನ್ನು ಫಸ್ಟಿಗೆ ನಮಸ್ಕಾರ ಮಾಡಿಬಿಟ್ಟು ದೂರ ಇಡಬೇಕು ಅಂತ ಹೇಳ್ತದೆ ನಾನು ನೋಡಿ. ದುರ್ಜನಂ ಪ್ರಥಮಂ ವಂದೇ ಸಜ್ಜನಂ ತದನಂತರಂ ಅಂತ ಹೇಳ್ತದೆ. ಆಮೇಲೆ ಒಳ್ಳೆಯವರು ನಮಸ್ಕಾರ ಮಾಡಿ, ಏನು ಅವರಿಗೆ ಅದರ ಬಗ್ಗೆ ಯೋಚನೆಯೇ ಮಾಡೋದಿಲ್ಲ. ನಮಸ್ಕಾರ, ನನಗೆ ನಮಸ್ಕಾರ ಮಾಡಿಲ್ಲ, ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಯೋಚನೆ ಮಾಡೋದಿಲ್ಲ. ನಮಸ್ಕಾರ ಮಾಡೋದಕ್ಕೆ ನೋಡ್ತಾನೆ ಅವರು, ನಾರಾಯಣ ನಾರಾಯಣ ಅಂತ ಹೇಳ್ಬಿಟ್ಟು ಹೋಗಿ ಹೋಗ್ತಾನೆ. ಆದರೆ ಅಂತ ನಮಸ್ಕಾರ ಮಾಡಿದಾಗ ನಾರಾಯಣ ಸ್ಮರಣೆ ಮಾಡಿದರೆ ನಮ್ಮ ಯಾವ ಶಕ್ತಿಪಾತವೂ ಆಗೋದಿಲ್ಲ, ನಮ್ಮ ಶಕ್ತಿಯೂ ಕಮ್ಮಿ ಆಗೋದಿಲ್ಲ. ನಾವು ಅದನ್ನು ದೇವರಿಗೆ ಪಾಸನ ಮಾಡೋದು ಪಾಸನ ಮಾಡಿದರೆ ಅಲ್ಲಿಂದ ಬರ್ತದೆ ಅವನಿಗೆ ಶಕ್ತಿ, ಬಂದ್ಬಿಟ್ಟು ಅವನು ಶಕ್ತಿವಂತನಾಗ್ತಾನೆ. ಮತ್ತು ಏನಂದರೆ, ಅಭಿವಾದನ ಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶಸ್ಸು ಬಲ ಅಂತ ಶಾಸ್ತ್ರ ಹೇಳ್ತದೆ. ಬರೀ ಒಂದು ಅಭಿವಾದನ, ಹೀಗೆ ಕೈಯಲ್ಲಿ ಕಿವಿಯನ್ನು ಹಿಡಿದುಕೊಂಡು ಅಭಿವಾದನ ಮಾಡುವುದು, ಅವನ ಗೋತ್ರ ಪ್ರವರ ಎಲ್ಲ ಹೇಳಿಬಿಟ್ಟು ಅಭಿವಾದನ ಮಾಡಿದರೆ, ನಮಸ್ಕಾರ ಮಾಡಿದರೆ ಅಥವಾ ಅದರಿಂದ ಏನು ಅನುಕೂಲ ಆಗ್ತದೆ? ನಿತ್ಯಂ ವೃದ್ಧೋಪಸೇವಿನ ಅಂದರೆ ಯಾವಾಗಲೂ ನಮಸ್ಕಾರ ಮಾಡ್ತಾನೇ ಇರಬೇಕು. ಯಾರು ಸಿಕ್ಕೂ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಬೇಕಾದ್ರೆ ನಮಗೆ ಅದು ಅಹಂಕಾರ ಬರಬಾರ್ದು. ನಾನು ಅವನಿಗೆ ಯಾಕೆ ನಮಸ್ಕಾರ ಮಾಡಬೇಕಂತ ಬರಬಾರ್ದು. ನಾವು ಅವನಿಗೆ ನಮಸ್ಕಾರ ಮಾಡೋದಲ್ಲ, ಆ ಪಾಂಚಭೌತಿಕ ಶರೀರಕ್ಕೆ ನಮಸ್ಕಾರ ಮಾಡೋದಲ್ಲ, ಆ ಒಳಗಿರುವಂತಹ ಶ್ರೀಮನ್ನಾರಾಯಣನಿಗೆ, ಶ್ರೀಹರಿಗೆ, ಶಿವನಿಗೆ ನಮಸ್ಕಾರ ಮಾಡಿದರೆ ಅವನಿಂದ ನಮಗೆ ಅನುಕೂಲ ಆಗ್ತದೆ. ಅನುಕೂಲ ಅಂದರೆ ಅವನ ಅನುಗ್ರಹ ಆಗ್ತದೆ. ಯೋಗಕ್ಷೇಮಂ ವಹಾಮ್ಯಂ, ನಮ್ಮ ಯೋಗಕ್ಷೇಮ ಅವನೇ ನೋಡ್ಕೊಳ್ತಾನೆ ಅಂತ ಮನಸ್ಸಿಗೆ ಬಂದರೆ ನಾವು ಯಾರಿಗೂ ನಮಸ್ಕಾರ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಅದರಲ್ಲಿ ನಮಗೆ ಯಾವ ರೀತಿ ಅವಮಾನನೂ ಆಗೋದಿಲ್ಲ, ಮಾನವ ಆಗೋದಿಲ್ಲ, ಅವಮಾನನೂ ಆಗೋದಿಲ್ಲ. ಮತ್ತು ಇದು ನೋಡಿ, ಅಭಿವಾದನ ಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನ. ಯಾವ ವೃದ್ಧರಂದರೆ ವಯೋವೃದ್ಧರಲ್ಲ, ಜ್ಞಾನವೃದ್ಧರು, ಯಾರು ವಿಷಯ ತುಂಬ ತಿಳ್ಕೊಂಡಿದ್ದಾರೆ ಅಂತಲ್ವ. ಯುಕ್ತಿಯುಕ್ತ ವಚೋಗ್ರಾಹಿ ಬಾಲಾದಪಿ ಶುಕಾದಪಿ ಅಂತ ಹೇಳ್ತಿದೆ. ಯುಕ್ತಿಯುಕ್ತವನ್ನು ಒಂದು ಮಗುವಿಂದ ತಿಳ್ಕೊಳ್ಬೋದು, ಒಂದು ಗಿಳಿಯಿಂದ ತಿಳ್ಕೊಳ್ಬೋದು. ನಮಗೆ let the knowledge comes from everywhere ಅಂತ ನಾವು ಹೇಳ್ತೀವಿ ಆಯ್ತಲ್ವಾ. ಹಾಗೆ ಯುಕ್ತಿಯುಕ್ತ ವಚೋಗ್ರಾಹಿ ಬಾಲಾದಪಿ ಶುಕಾದಪಿ ನಿತ್ಯಂ ವೃದ್ಧೋಪಸೇವಿನ ಅಂತ ಹೇಳ್ತಿದೆ. ನಿತ್ಯಂ ಯಾವಾಗಲೂ ವೃದ್ಧರನ್ನು ಅಂದರೆ ವಯೋವೃದ್ಧರನ್ನೆಲ್ಲ, ಜ್ಞಾನವೃದ್ಧರನ್ನು ಸೇವಿಸಿ ಅವರನ್ನು ಅವರ ನಮಸ್ಕಾರ ಮಾಡಿ, ಕಾಲು ಮುಟ್ಟ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ರೆ ಇದು ಅಭ್ಯಾಸನ ಆಗಬೇಕು. ಅವನ ಜೀವಮಾನಡಿ ಇದು ಅಭ್ಯಾಸನಾಗು. ಯಾವುದು? ನಿತ್ಯಂ ವೃದ್ಧೋಪಸೇವಿನ ಚತ್ವಾರಿ ತಸ್ಯ ವೃದ್ಧಂತೆ ಆಯುರ್ವಿದ್ಯಾ ಯಶಸ್ ಬಲ ಅಂತ ಹೇಳ್ತದೆ. ಅದರಿಂದ ನಾಲ್ಕು ಗುಣ ಅವನಿಗೆ ಅನುಕೂಲ ಆಗ್ತದೆ. ಯಾವುದಂದರೆ ಆಯುಸ್ಸು. ನಮಸ್ಕಾರ ಮಾಡಿದ ಏನು ಹೇಳ್ತಾರೆ? ದೇವರು ನೆನೆಸ್ಕೊ ನೆನೆಸ್ಕೊಂಡು ಆಯುಷ್ಮಾನ್ ಭವ ಅಂತ ಹೇಳ್ತಾರೆ, ಅಥವಾ ವಿದ್ಯಾವಾನ್ ಬಲವ ಅಂತ ಹೇಳ್ತೀವಿ ಹೇಳ್ತೀವಿ. ಮನಸೋಭೀಷ್ಟ ಸಿದ್ಧಿರಸ್ತು ಅಂತ ಹೇಳ್ತೀವಿ. ನಿನ್ನ ಮನಸ್ಸೋಭೀಷ್ಟ ಎಲ್ಲ ಈಡೇರಲಿ, ನೀನು ಏನೇ ನೆನೆಸ್ತಾ ನೆನೆಸ್ತಾ ಎಲ್ಲ ಈಡೇರಲಿ ಅಂತ ಸಂಕಲ್ಪ ಮಾಡ್ಕೊಳ್ತೀವಿ. ಇದು ಯಾರಿಗೆ ನಮಸ್ಕಾರ ಮಾಡಿಗೆ? ಒಬ್ಬ ವೃದ್ಧನಿಗೆ ಅಥವಾ ಜ್ಞಾನವೃದ್ಧನಿಗೆ ಅಥವಾ ನಮ್ಮಿಂದ ಹಿರಿಯರಿಗೆ ನಮಸ್ಕಾರ ಮಾಡಿದರೆ ಇದರಲ್ಲಿ ಒಂದಲ್ಲ ಒಂದು ಗುಣ ಗ್ಯಾರಂಟಿ ಬರ್ತನೇ ಬರ್ತದೆ. ಯಾವಾಗ ವಿದ್ಯೆ ಬಂತು ಆವಾಗ ವಿದ್ಯಾವಾನ್ ವಿದ್ಯಾವಂತ ಆದ ಮೇಲೆ ಆ ಫಸ್ಟಿಗೆ ಆಯುಷ್ಯ ಜಾಸ್ತಿ ಆಗ್ತದೆ. ಆಯುಷ್ಯ ಜಾಸ್ತಿ ಆದಾಗ ಆಟೋಮೆಟಿಕ್ಕಾಗಿ ವಿದ್ಯಾವಂತನಾಗ್ತಾನೆ, ಓದ್ತಾನೆ, ಬರೀತಾನೆ, ಎಲ್ಲ ಮಾಡ್ತಾನೆ, ವಿದ್ಯಾವಂತನಾಗ್ತಾನೆ. ಆಯುರ್ವಿದ್ಯಾ ಯಶಸ್ಸು, ವಿದ್ಯಾವಂತ ಆದ ತಕ್ಷಣ ಅದು ಆಗುವುದೇ ನಷ್ಟ, ಯಶಸ್ಸು ಬರ್ತದೆ, ಕೀರ್ತಿ ಬರ್ತದೆ. ಎಲ್ಲ ಕಡೆಯಲ್ಲಿ ಅವನು ಅವನ ಕಲ್ತಿರೋ ವಿದ್ಯೆಯನ್ನು ಅವನಿಗೆ ಸಮರ್ಪಣೆ ಮಾಡಿ ಎಲ್ಲರ ಕೈಯಿಂದ ಶಾಬಾಷ್ ಗಿರಿಗಿಟ್ಟುತ್ತಾನೆ, ಒಳ್ಳೆಯ ಹೆಸರು ಬರ್ತದೆ ಅಂತಲ್ವ. ಆಗಲೂ ದೇವರು ನೆನೆಸ್ಕೊಂಡು ಹೇಳ್ತಾನೆ. ಇಷ್ಟು ಯಶಸ್ಸು ಬಂದ ಮೇಲೆ ಮನೋಬಲ ಬಂದೇ ಬರ್ತದೆ. ದೈಹಿಕ ಬಲ ಅಲ್ಲ, ಮನೋಬಲ ಬರ್ತದೆ. ಯಾವ ಒಂದು ಸಂದರ್ಭವನ್ನು ಎದುರಿಸಲಿಕ್ಕೂ ಅವನಿಗೆ ಮನೋಬಲ ಬಂದುಬಿಟ್ಟು ಅವನು ಕೀರ್ತಿವಂತನಾಗ್ತಾನೆ, ನೂರಾರು ವರ್ಷ ಬಾಳುತ್ತಾನೆ. ಇದೇ ರೀತಿ ಮಾರ್ಕಾಂಡೇಯನಿಗೆ ಇದ್ದದ್ದು ಆರು ವರ್ಷ.
ಅವನು ಏನು ಮಾಡ್ದ? ಪ್ರತಿಯೊಬ್ಬರು ಯಾರು ಮುಟ್ಟಿದ್ರು ಯಾರು ಸಿಕ್ಕಿದ್ರು ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ತಾ ಇದ್ದ. ಒಮ್ಮೆ ಸಪ್ತರ್ಷಿಗಳು ಬಂದರು ಆಯ್ತಲ್ವ, ಅವನಿಗೂ ಉದ್ದಂಡ ನಮಸ್ಕಾರ ಮಾಡಿದ. ಅವನ ಆಯುಸಿದ್ದದಾಗ ಬರೀ ಆರು ವರ್ಷ, ಇನ್ನೊಂದು ಒಂದು ವಾರ ಹದಿನೈದು ದಿವಸದಲ್ಲಿ ಅವನು ಸಾಯಬೇಕಿತ್ತು. ಇವರು ಏನು ಮಾಡಿದ್ದಾರೆ? ಸಪ್ತರ್ಷಿಗಳು ಬಂದವರು ಆಯುಷ್ಮಾನ್ ಭವ ಅಂತ ಹೇಳಿದ್ದಾರೆ. ಆಮೇಲೆ ಕೂತ್ಕೊಂಡು ಯೋಚನೆ ಮಾಡುತ್ತಾರೆ, ಅವನಿಗೆ ಇನ್ನೂ ಇರುವುದು ಬರೀ ಒಂದು ವಾರ ಹತ್ತು ದಿವಸ ಅಷ್ಟೇ, ನಾವು ಅವನು ಆಯುಷ್ಮಾನ್ ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿದ್ವಲ್ಲ, ಇದಕ್ಕೆ ನಮ್ಮ ಮಾತು ಸುಳ್ಳಾಗ್ತಾ ಇಲ್ಲ ಅಂದ್ಬಿಟ್ಟು ಸೀದಾ ಬ್ರಹ್ಮನ ಹತ್ರ ಹೋಗ್ತಾರೆ. ಬ್ರಹ್ಮ ಏನು ಹೇಳ್ತಾನೆ ಅವನಿಗೆ, ಅವರಿಗೆ, ನೋಡು ಆ ಮಗು ಯಾರನ್ನು ಸಿಕ್ಕಿದ್ರೂ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಿತ್ತು, ಅವನ ಆ ಗುಣವನ್ನು ಅವನ ಸಂಸ್ಕಾರ ನೋಡಿಬಿಟ್ಟು ಆ ನಮಸ್ಕಾರ ಮಾಡಿ.